ಆ ಎಲ್ಲ ಪ್ರಾಚೇತಸರು ಕೂಡ ಅದ್ಭುತವಾದ ಸ್ತೋತ್ರವನ್ನು ಮಾಡ್ತಾರೆ. ಆ ಸ್ತೋತ್ರವನ್ನು ಹೇಳಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಕೇಳಲೇಬೇಕು, ಕೇಳಲೇಬೇಕು, ಕೇಳಲೇಬೇಕು. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಗೀತಾಭಾಷ್ಯದಲ್ಲಿ ಈ ಶ್ಲೋಕಗಳನ್ನು ಉದಾಹರಿಸಿದ್ದಾರೆ. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಶು ಕದಾಚನ ಮಾ ಕರ್ಮ ಫಲಹೇತುರ್ಭೂ ಮಾತೇ ಸಂಗೋಸ್ತ್ವ ಕರ್ಮಣಿ. ಕರ್ಮವನ್ನು ಮಾಡುವಲ್ಲಿ ನಿನಗೆ ಅಧಿಕಾರವಿದೆ, ಕರ್ಮ ಫಲವನ್ನು ಅಪೇಕ್ಷೆ ಪಡಬೇಡ ಎಂದಾಗಿ ಕೃಷ್ಣ ಹೇಳಿದ. ಕರ್ಮದ ಫಲವನ್ನು ಅಪೇಕ್ಷೆ ಪಡಬಾರ್ದು. ಬೇಡ ಬೇಡ ಬೇಡ, ಕರ್ಮದ ಫಲವನ್ನು ಅಪೇಕ್ಷೆ ಪಡಬೇಡ. ಹಾಗಾದರೆ ನಾನು ಮಾಡೋದು ಇಲ್ಲ ಕರ್ಮ. ಕರ್ಮ ಯಾಕೆ ಮಾಡಬೇಕು? ಅಲ್ಲರಿ, ಕ್ಲೇಶದಿಂದ ಮಾಡುವ ಕರ್ಮ ಫಲವನ್ನು ಬೇಡ ಅಂತನ್ನುವುದಾದರೆ ಕ್ಲೇಶಪಟ್ಟು ಕರ್ಮವನ್ನು ಮಾಡಬೇಕು ಯಾಕೆ? ಮಾಡೋದೇ ಇಲ್ಲ, ನಾನು ಬಿಟ್ಟು ಬಿಡ್ತೀನಿ. ಮಾತೇ ಸಂಗೋಸ್ತ್ವ ಕರ್ಮಣಿ. ಹಾಗೆ ಕರ್ಮವನ್ನು ಮಾಡದಿರುವಲ್ಲಿ ನಿನಗೆ ಆಸಕ್ತಿ ಇರುವುದು ಬೇಡ, ಕರ್ಮವನ್ನು ಮಾಡದೇ ಇರಬೇಡ. ಯಾಕೆ ಮಾಡಬೇಕು ಸ್ವಾಮಿ? ಫಲ ಇಲ್ಲ, ಫಲ ಬೇಡ ಬೇಡ, ಫಲ ಇಲ್ಲ, ಫಲ ಬೇಡ ಬೇಡ, ಮಾಡಬೇಕಾ ಕರ್ಮ? ಅದಕ್ಕಾಗಿ ಶ್ರೀಮದಾಚಾರ್ಯ ಹೇಳ್ತಾರೆ, ಫಲ ಇದೆ, ಫಲ ಇಲ್ಲ ಅಂತಲ್ಲ, ಫಲವಿದೆ, ಫಲವನ್ನು ಬೇಡಿದರೂ ತಪ್ಪಿಲ್ಲ. ಯಾವ ಫಲವಿದೆ, ಯಾವ ಫಲವನ್ನು ಬೇಡಬೇಕು ಹೇಳ್ತೇನೆ ಕೇಳು. ಯಾವ ಫಲ? ಭಗವಂತನ ಅನುಗ್ರಹವೆಂಬ ಫಲವನ್ನು ಬೇಡು, ಭಗವಂತನ ಜ್ಞಾನವೆಂಬ ಫಲವನ್ನು ಬೇಡು, ಭಗವಂತನ ಭಕ್ತಿ ಎಂಬ ಫಲವನ್ನು ಬೇಡು. ಅದರಿಂದ ಮೋಕ್ಷವೆಂಬ ಪುರುಷಾರ್ಥ ನಿನಗೆ ಸಿಗತ್ತೆ. ಲೌಕಿಕವಾದಂತಹ ಸ್ವರ್ಗವೋ ರಾಜ್ಯವೋ ಐಶ್ವರ್ಯವೋ ಹೆಂಡತಿಯೋ ಮಕ್ಕಳೋ ಮನೆಯೋ ಅದೋ ಇದೋ ಇವುಗಳನ್ನು ಬೇಡ ಬೇಡ. ನೀವು ಹೇಳ್ತೀರಿ ಮಧ್ವಾಚಾರ್ಯರೇ, ನೀವು ಹೇಳ್ತೀರಿ, ದೇವರು ಹೇಳಿಲ್ಲ ಇದನ್ನು. ಮಾತೇ ಸಂಗೋಸ್ ಮಾ ಕರ್ಮ ಫಲ ಹೇತುರ್ಭೂ, ಯಾವ ಕರ್ಮಗಳನ್ನು ಫಲವನ್ನಾಗಿ ಇಟ್ಟುಕೊಂಡು ಯಜ್ಞವನ್ನು ಕರ್ಮವನ್ನು ಮಾಡಬೇಡ ಅಂತ ಹೇಳಿದ್ದಾನೆ ಕೃಷ್ಣ. ನೀವು ಹೇಳಿದರೆ ನಾವು ಕೇಳೋಣ. ಕೃಷ್ಣನ ಮಾತು ಕೇಳುವುದಕ್ಕೆ ಕೂತಿದ್ದೇವೆ ನಾವು, ನಿಮ್ಮ ಮಾತು ಕೇಳುವುದಕ್ಕೆ ಕೂತಿಲ್ಲ. ಅದಕ್ಕೆ ಶ್ರೀಮದಾಚಾರ್ಯ ಹೇಳ್ತಾರೆ, ನಾನು ಹೇಳೋ ಮಾತಲ್ಲೋ ಮಹಾರಾಯ, ಮಹಾಜ್ಞಾನಿಗಳಾದ ಪ್ರಾಚೇತಸರು ಈ ರೀತಿಯಾಗಿ ಭಗವಂತನಿಗೆ ಬೇಡಿಕೊಂಡಿದ್ದಾರೆ. ಆದ್ದರಿಂದ ಮಹಾತ್ಮರ ಪ್ರಾರ್ಥನೆ ಇದೆ, ಬೇಡಿಕೊಂಡದ್ದಿದೆ. ಏನಂತ ಬೇಡಿಕೊಂಡದ್ದು? ಎನ್ನ ಸ್ವಧೀತಂ ಗುರವ ಪ್ರಸಾದಿತಾ ವಿಪ್ರಾಶ್ಚ ವೃದ್ಧಾಶ್ಚ ಸದಾನುವೃತ್ತಿ. ಈ ಶ್ಲೋಕವನ್ನು ಅನ್ನುವಾಗಲೇ ರೋಮಾಂಚವಾಗ್ತಾ ಇದೆ, ನಾನು ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎನ್ನ ಸ್ವಧೀತಂ ಗುರವ ಪ್ರಸಾದಿತಾ ವಿಪ್ರಾಶ್ಚ ವೃದ್ಧಾಶ್ಚ ಸದಾನುವೃತ್ಯ ಆರ್ಯ ಅನಾಥ ಸುಹೃದೋ ಭ್ರಾತರಶ್ಚ ಸರ್ವಾಣಿ ಭೂತಾನ್ಯನಸೂಯೈವ ಎನ್ನ ಸುತಪ್ತಂ ತಪ ಏತದೀಶ ನಿರಂಧಸಾಂ ಕಾಲಮದಭ್ರಮಪ್ಸು ಸರ್ವಂ ತದೇತತ್ ಪುರುಷಸ್ಯ ಭೂಮ್ನೋ ವೃಣೀಮಹೇತೆ ಪರಿತೋಷಣಾಯ.
ಅತ್ಯದ್ಭುತವಾದ ಶ್ಲೋಕ ಇದು. ಶ್ರೀಮದಾಚಾರ್ಯರು ಇದನ್ನು ಚರ್ಚೆಗೆ ತೆಗೆದುಕೊಂಡು ಕೃಷ್ಣನ ಮಾತಿನ ಜೊತೆಗೆ ಚರ್ಚೆಯನ್ನು ಮಾಡಿ ಖಂಡನ ಮಂಡನಗಳಿಗೆ ಉಪಯೋಗಿಸಿ ಕೊನೆಗೆ ಸಿದ್ಧಾಂತ ಸ್ಥಾಪನೆಯನ್ನು ಮಾಡ್ತಾರೆ. ದಿವ್ಯವಾದ ಸಿದ್ಧಾಂತ. ಏನು ಹೇಳ್ತಾರೆ ಶ್ಲೋಕಾರ್ಥ ನೋಡಿ. ಎನ್ನ ಸ್ವಧೀತಂ, ಅತ್ಯಂತ ಶುದ್ಧವಾದ ಬ್ರಹ್ಮಚರ್ಯವನ್ನು ಪರಿಪಾಲನೆ ಮಾಡಿ ಪ್ರಾತಃ ಸಾಯಂ ಸಂಧ್ಯಾವಂದನ ಅಗ್ನಿ ಕಾರ್ಯವನ್ನು ಮಾಡಿ ಭಿಕ್ಷೆಯನ್ನು ಬೇಡಿ ಗುರುಗಳಿಗೆ ಸಮರ್ಪಿಸಿ ಗುರುಗಳು ಕೊಟ್ಟ ಆಹಾರವನ್ನು ಭೋಗ ಮಾಡ್ತಾ ಊಟ ಮಾಡ್ತಾ ಗುರುಗಳ ಸೇವೆಯನ್ನು ಮಾಡಿ ಗುರುಗಳ ಪಾದಸೇವೆಯನ್ನು ಮಾಡಿ ಗುರುಗಳು ಮಲಗಿದ ಮೇಲೆ ಮಲಗಿ ಗುರುಗಳು ಏಳುವುದಕ್ಕಿಂತ ಮುಂಚೆ ಎದ್ದು ನಿರಂತರವಾಗಿ ಶಾಸ್ತ್ರಾಧ್ಯಯನವನ್ನು ನಾವೇನು ಮಾಡಿದ್ದೇವೆ ವ್ರತಬದ್ಧರಾಗಿ, ಅದು ಸ್ವಧೀತಂ ಸುಅಧೀತಂ. ಇದು ಒಂದು. ಎನ್ನ ಸ್ವಧೀತಂ ಗುರವ ಪ್ರಸಾದಿತಾ, ಗುರುಗಳ ಸೇವೆಯನ್ನು ಮಾಡಿ ಸೇವೆಯನ್ನು ಮಾಡಿ ಸೇವೆಯನ್ನು ಮಾಡಿ ಅವರನ್ನು ಸಂತೋಷಗೊಳಿಸಿದ್ದೇವೆ. ಇದು ಎರಡನೇದು. ವಿಪ್ರಾಶ್ಚ ವೃದ್ಧಾಶ್ಚ ಸದಾನುವೃತ್ಯ, ಅನೇಕ ಮನೆಗೆ ಬರುವಂತಹ ಆ ಗುರುಕುಲಕ್ಕೆ ಬರುವಂತಹ ಬ್ರಾಹ್ಮಣರನ್ನು ಹಾಗೂ ವೃದ್ಧರಾದಂತಹ ಹಿರಿಯರಾದ ವ್ಯಕ್ತಿಗಳು, ಅವರು ಬ್ರಾಹ್ಮಣರೇ ಆಗಬೇಕು ಎಂದು ನಿಯಮವಿಲ್ಲ, ಕ್ಷತ್ರಿಯ ವೈಶ್ಯ ಶೂದ್ರಾದಿಗಳು, ಆ ಎಲ್ಲರನ್ನೂ ಕೂಡ ಸದಾ ಅನುವೃತ್ಯ ಅವರ ಸೇವೆಯನ್ನು ಮಾಡಿ ಅವರನ್ನು ಸಂತೋಷಗೊಳಿಸಿದ್ದೇವೆ. ಇದೇನು ಸಂತೋಷಗೊಳಿಸಿದ್ದೇವೆ, ಇದು ಎರಡನೇದ್ದು. ಆರ್ಯಾಹ ಹಿರಿಯರಾದವರು, ಅವರಿಗೇನು ನಾವು ಸೇವೆ ಮಾಡಬೇಕಾಗಿಲ್ಲ, ಆರ್ಯರು ಹಿರಿಯರು. ಆಮೇಲೆ ಅನಾಥರು, ಮಕ್ಕಳಿಲ್ಲ, ಮುದುಕಿ ಇದ್ದಾಳೆ, ಮಕ್ಕಳಿಲ್ಲ, ಅಪ್ಪ ಇದ್ದಾನೆ, ಮುದುಕ ಇದ್ದಾನೆ, ಕೈ ಕಾಲು ಗಟ್ಟಿ ಇಲ್ಲ, ಓಡಾಡೋದಕ್ಕಾಗುವುದಿಲ್ಲ, ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ, ಹಣವಿಲ್ಲ, ಕಾಸಿಲ್ಲ, ಇಂತಹ ಜನರಿದ್ದಾರೆ. ಸುಹೃದೋ ಭ್ರಾತರಶ್ಚ ಅಂದು ಗೆಳೆಯರಿದ್ದಾರೆ, ನಮ್ಮ ಮಿತ್ರರು, ನಮಗೆ ಉಪಕಾರ ಮಾಡಿದವರು, ಅಣ್ಣ ತಮ್ಮಂದಿರಿದ್ದಾರೆ. ಸರ್ವಾಣಿ ಭೂತಾನಿ. ಇದಲ್ಲದೆ ನಾಯಿ ಮೊದಲು ಮಾಡಿಕೊಂಡ ಸಕಲ ಜೀವರಾಶಿಗಳಿಗೂ ಕೂಡ ಅನಸೂಯೈವ, ಏನೂ ಅಸೂಯೆ ಪಡದೆ, ಯಾಕೆ ಇವೆಲ್ಲ ಮಾಡಲಿಕ್ಕೆ ಹೋಗಬೇಕು ಸುಮ್ಮನೆ ತಲೆಹರಟೆ ಅಂತಂದುಕೊಳ್ಳದೆ ಎಲ್ಲರಿಗೂ ಸಂತೋಷಗೊಳಿಸಿದ್ದೇವೆ. ಅರ್ಥ ಆಯ್ತಾ? ಗುರವಃ ಪ್ರಸಾದಿತಾ ಸದಾ ಅನುವೃತ್ಯ ವಿಪ್ರಾಹ ವೃದ್ಧಾಶ್ಚ ಪ್ರಸಾದಿತಾ ಆರ್ಯಾಃ ಅನಾಥಾಃ ಸುಹೃದಃ ಭ್ರಾತರಶ್ಚ ಅನಸೂಯೈವ ಸರ್ವಾಣಿ ಭೂತಾನಿ ಪ್ರಸಾದಿತಾನಿ, ಅವರನ್ನು ಸಂತೋಷಗೊಳಿಸಿದ್ದೇವೆ.
ಇಷ್ಟಲ್ಲದೆ ಎನ್ನ ಸುತಪ್ತಂ ತಪಯೇತದೀಶ ನಿರಂಧಸಾಂ ಕಾಲಮದಭ್ರಮಪ್ಸು. ನಿರಂಧಸಾಂ ಅನ್ನ ಉಣ್ಣದೆ, ಅಂಧಸ್ಸಂದ್ರೆ ಅನ್ನ, ನಿರಂಧಸಾಂ ಅನ್ನ ಉಣ್ಣದೆ ಆಹಾರ ತಿನ್ನದೆ ಅದಭ್ರಂ ಕಾಲಂ ಅತಿ ದೀರ್ಘಕಾಲದವರೆಗೆ 10,000 ವರ್ಷಗಳವರೆಗೆ ನೀರಿನಲ್ಲಿ ಮುಳುಗಿ ತಪಸ್ಸನ್ನು ಮಾಡಿದ್ದೇವೆ. ಸಮುದ್ರದ ನೀರಿನಲ್ಲಿ ಮುಳುಗಿ ತಪಸ್ಸು ಮಾಡಿದ್ದೇವೆ. ಪರಮಾತ್ಮನ ಸಂತೋಷಕ್ಕಾಗಿ ಭಗವಂತನ ಧ್ಯಾನವನ್ನು ಮಾಡಿದ್ದೇವೆ. ಒಂದು ಕಡೆಗೆ ವೈಯಕ್ತಿಕವಾದ ಸಾಧನೆ, ಇನ್ನೊಂದು ಕಡೆಗೆ ಪರೋಪಕಾರದ ಸಾಧನೆ. ಇದೆರಡೂ ವಿಧವಾದಂತಹ ಸಾಧನೆಯನ್ನೇ ನಾವು ಮಾಡಿದ್ದೇವೆ. ಸರ್ವಂ ತದೇ ತತ್, ಇಷ್ಟೆಲ್ಲ ಸಾಧನೆಗಳು ಕೂಡ ಭೂಮ್ನ ಪುರುಷಸ್ಯ, ಅನಂತ ಗುಣಪೂರ್ಣನಾಗಿರುವಂತಹ ಭೂಮ ನಾರಾಯಣ ಪರಮಪುರುಷ ಪರಮಾತ್ಮ, ಆ ಭಗವಂತನ ಪರಿತೋಷಣಾಯ ವೃಣೀಮಹೆ. ಆ ಭಗವಂತನ ಪರಿತೋಷವಾಗಬೇಕು, ಅವನ ಸಂತೋಷವಾಗಬೇಕು, ಅವನ ಸಂತೋಷ ಪಡಬೇಕು. ಅದಕ್ಕಾಗಿ ಈ ಎಲ್ಲ ತಪಸ್ಸು, ಈ ಎಲ್ಲ ಪ್ರಸಾದನ, ಈ ಎಲ್ಲ ಅಧ್ಯಯನ, ಈ ಎಲ್ಲ ಗುರುಗಳ ಸೇವೆ ಸಮಸ್ತವೂ ಆ ಪರಮಾತ್ಮನ ಪ್ರೀತಿಗಾಗಿ. ಅಂದರೆ ನಮಗೆ ಫಲ ಬೇಕು. ಏನು ಫಲ ಬೇಕು? ಏನು ಫಲ ಬೇಕು? ಪ್ರೀಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡ ಮಂಡಲ. ಇದೇ ಶಾಸ್ತ್ರದ ಆಧಾರದಿಂದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳ್ತಾರೆ, ಪರಮಾತ್ಮನ ಪ್ರೀತಿ, ಜ್ಞಾನಭಕ್ತಿ ಹರೇ ತೃಪ್ತಿಂ ವಿನಾ ವಿಷ್ಣೋರಪಿ ಕ್ವಚಿತ್ ನಾಕಾಂಕ್ಷ. ಆದ್ದರಿಂದ ಪರಮಾತ್ಮನ ಪ್ರೀತಿಯನ್ನು ನಾನು ಅಪೇಕ್ಷಿಸುತ್ತೇವೆ, ಕರ್ಮವನ್ನು ಮಾಡ್ತೇವೆ. ಸ್ವರ್ಗ ಬೇಡ, ರಾಜ್ಯ ಬೇಡ, ಐಶ್ವರ್ಯ ಬೇಡ, ಕೀರ್ತಿ ಬೇಡ, ಪದವಿ ಬೇಡ, ಅಧಿಕಾರ ಬೇಡ, ಗೌರವ ಬೇಡ, ಏನೂ ಬೇಡ ನಮಗೆ. ನಮಗೆ ಬೇಕಾದದ್ದು ಭಗವಂತನ ಪ್ರೀತಿ. ನಮಗೆ ಪರಮಾತ್ಮ ಏನಾದರೂ ಕೊಡುವುದಾಗಿದ್ದರೆ ಪರಮಾತ್ಮ ತನ್ನ ಪಾದಾರವಿಂದಗಳಲ್ಲಿ ಭಕ್ತಿ ಕೊಡಲಿ, ಅದಕ್ಕಾಗಿ ಜ್ಞಾನವನ್ನು ಕೊಡಲಿ, ನಮ್ಮ ಉದ್ಧಾರವನ್ನು ಮಾಡಿ. ಇದನ್ನು ನಾವು ಬೇಡುತ್ತೇವೆ. ಇದು ಬೇಡುವುದು ತಪ್ಪಲ್ಲವೇ? ಅಲ್ಲ. ಯಾಕೆ? ಪ್ರಚೇತಸರು, ದಶಪ್ರಾಚೇತಸರು ಈ ರೀತಿಯಾಗಿ ಪರಮಾತ್ಮನಿಗೆ ಪ್ರಾರ್ಥನೆ ಮಾಡಿದ್ದಾರೆ. ಆದ್ದರಿಂದ ಭಗವಂತ ಮಹಾತ್ಮರು ಬೇಡಿಕೊಂಡದ್ದಿದೆ, ಆದ್ದರಿಂದಾಗಿ ಇದು ಶಾಸ್ತ್ರ ನಿಷಿದ್ಧವಾದದ್ದಲ್ಲ ಎಂಬುದಾಗಿ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು, ತ್ರೈಲೋಕ್ಯಾಚಾರ್ಯರು ಕರ್ಮಣ್ಯೇವಾಧಿಕಾರಸ್ಥೆ ಎಂಬ ಶ್ಲೋಕ ವ್ಯಾಖ್ಯಾನ ಮಾಡುವಾಗ ಭಗವದ್ಗೀತೆಯಲ್ಲಿ ಅತ್ಯದ್ಭುತವಾಗಿ ನಿರ್ಣಯವನ್ನು ಮಾಡಿಕೊಡ್ತಾರೆ. ಹಾಗಾಗಿ ನಮ್ಮ ಸಂಪ್ರದಾಯದಲ್ಲಿ ಭಗವಂತನ ಪ್ರೀತ್ಯೈ ಪ್ರಣಯಾಮೋ ವಾಸುದೇವಂ ದೇವತಾ ಮಂಡಲ ಖಂಡಮಂಡನಂ. ಅದಕ್ಕಾಗೇನೆ ಏನೇ ಕರ್ಮವನ್ನು ಮಾಡಿ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಅಂತನ್ನದೇ ಇರುವುದಿಲ್ಲ ನಾವು ವೈಷ್ಣವರು.
ಯಾಕೆ ಅಂದರೆ ಪರಮಾತ್ಮನ ಪ್ರೀತಿ ನಮಗೆಲ್ಲಕ್ಕಿಂತಲೂ ಮುಖ್ಯವಾದದ್ದು ಎಂದಾಗಿ ಆ ಉಪದೇಶವನ್ನು ಮಾಡ್ತಾರೆ ಪ್ರಾಚೇತಸರು ಹೇಳಿದಂತಹ ಮಾತು. ಈ ಶ್ಲೋಕವನ್ನು ನೀವು ಗುರುತು ಹಾಕಿ. ಈ ಶ್ಲೋಕವನ್ನು ಎರಡನ್ನು ಕಂಠಪಾಠ ಮಾಡಬೇಕು ನೀವು. ನಿತ್ಯ ದೇವರಿಗೆ ದೇವರ ಪೂಜೆ ಮುಗಿದಾದ ಮೇಲೆ ಇದನ್ನು ಪ್ರಾರ್ಥಿಸಬೇಕು. ದಿವ್ಯವಾದ ಶ್ಲೋಕವಿದು.